ಮಿಮ್ಮಿ, ಯಾವ್ದೋ ಫೋನ್ ಬರ್ತೈತೆ ಮಿಮ್ಮಿ.
ಯಾರಮ್ಮ?
ಹ್ಮ್.
ಹಲೋ.
ಹಲೋ.
ಹಾಂ, ಹೇಳಿಮ್ಮ, ಯಾರು?
ಹಾಂ ಮೇಡಮ್, ಅದು ಮನೆ ಎದುರುಗಡೆ ಟುಲೆಟ್ ಬೋರ್ಡ್ ನೋಡಿದೆ.
ಹಾಂ, ಹೌದು.
ಹಾಂ, ಎಷ್ಟು ಮೇಡಮ್ ಬಾಡಿಗೆ?
ಬಾಡಿಗೆ ಇಪ್ಪತ್ತೆರಡು ಸಾವಿರಮ್ಮ, ಎರಡು ಲಕ್ಷ ಅಡ್ವಾನ್ಸು.
ಯಾವಾಗ ಮನೆ ನೋಡೋಕೆ ಬರ್ಬೋದಾ?
ಮನೆ ನೋಡಿದಾಗ ಎಷ್ಟು ಜನ ಇದ್ದೀರಾ?
ಇಬ್ಬರೇ ಮೇಡಮ್.
ಇಬ್ಬರೇನಾ?
ಹ್ಞೂ.
ನಮ್ಮ ಸ್ವಲ್ಪ ಕಂಡೀಷನ್ ಇದೆ, ಆ ಕಂಡೀಷನ್ನಿಗೆ ಓಕೆ ಆದರೆ ಮನೆ ತೋರಿಸ್ತೀವಮ್ಮ, ಇಲ್ಲಾಂದ್ರೆ ಮನೆ ತೋರಿಸಲ್ಲ.
ಹಾಂ, ಫಸ್ಟು ಮನೆ ನೋಡ್ತೀವಿ ಮೇಡಮ್, ಆಮೇಲೆ ಮಾತಾಡ್ಬೋದಲ್ವಾ?
ಫಸ್ಟು ನಮ್ಮ ಕಂಡೀಷನ್ ಕೇಳ್ಕೊಳ್ಳಿ. ಇದಕ್ಕೆ ಒಪ್ಪಿಗೆ ಆದರೆ ನಿಮ್ಮ ಯಜಮಾನ ಯಜಮಾನ್ರು ನೀವು ಇಬ್ಬರೇನಾ?
ಹಾಂ, ನಾವಿಬ್ಬರೇ.
ಹಾಂ, ಸರಿಮ್ಮ, ಇಬ್ಬರೇ ಇರಬೇಕಮ್ಮ. ಇಬ್ಬರ ಮೇಲೆ ನೀವು ಒಬ್ರು ಇದ್ರೂ ಕೂಡ ನಾವು ಐದು ಸಾವಿರ ಜಾಸ್ತಿ ಕೊಡಬೇಕಾಗುತ್ತೆ ಬಾಡಿಗೆನ, ಆಯಿತಾ? ಆಮೇಲೆ ಪಾರ್ಕಿಂಗಲ್ಲಿ ಗಾಡಿ ಬಿಡ್ಬೋದು, ಅಂದರೆ ಡೇ ಟೈಮಲ್ಲಿ ಬಿಡಬಾರ್ದು ಒಳಗಡೆ, ಆಚೆ ಕಡೆನೇ ನಿಲ್ಲಿಸ್ಕೋಬೇಕು. ನೈಟಲ್ಲಿ ಮಾತ್ರ ಒಳಗಡೆ ಪಾರ್ಕ್ ಮಾಡಬೇಕು. ನೀರು ಮಾತ್ರ ಬೆಳಿಗ್ಗೆ ಮಾತ್ರ ಬಿಡ್ತೀನಿ, ಅದು ತುಂಬಿಸಿಟ್ಕೋಬೇಕು. ಆಮೇಲೆ ಮನೆಗೆ ಯಾರು ಬರಬಾರ್ದು, ಹೋಗ್ಬಾರ್ದು, ಮಕ್ಕಳದ್ದು ಸೌಂಡ್ ಎಲ್ಲ ಆಗಬಾರ್ದಮ್ಮ. ಇಷ್ಟು ಕಂಡೀಷನಿಗೆ ಒಪ್ಪಿಗೆ ಇದ್ದರೆ ಬನ್ನಿ, ಮನೆ ತೋರಿಸ್ಕೊ ತೋರಿಸ್ತೀನಿ ನಾನು.
ಹಾಂ ಮೇಡಮ್, ಕೇಳಿಸ್ತಾ ಇದೆ. ಇದು ಮನೆ ಎಷ್ಟು ತಿಂಗಳಿಂದ ಖಾಲಿ ಇದೆ?
ಚಿಕ್ಕಿ.
ಅದು ಸುಮಾರು ತಿಂಗಳಿಂದ ಖಾಲಿ ಇದೆ ಅಮ್ಮ. ಅದನ್ನೆಲ್ಲ ಕಟ್ಕೊಂಡು ನಿಮಗೆ ಯಾಕೆ?
ಹಾಂ.
ಬನ್ನಿ, ಮನೆ ತೋರಿಸ್ತೀನಿ.
ಯಾಕೆ?
ಹ್ಞೂ, ಆಯಿತು ಮೇಡಮ್. ಯಾಕೆ ಮನೆ ಸುಮಾರು ತಿಂಗಳಿಂದ ಖಾಲಿ ಇದೆ ಅಂತ ಗೊತ್ತಾಯಿತು. ಹಾಂ, ಸರಿ ಮೇಡಮ್, ಫೋನ್ ಇಡ್ತೀವಿ.
ಇವರೆಲ್ಲ ಇನ್ನೊಬ್ರು ಬರ್ತಾರೆ.